एक शर्ट तो नहीं आता है।
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹೇ, ಏನು ಪ್ಯಾಕಿಂಗ್ ಪ್ಯಾಕಿಂಗ್ ಆಗ್ತಾನಂತ. ಹಾಯ್, ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ವಿಡಿಯೋಗೆಲ್ಲ ನಿಮ್ಗೆ ಸ್ವಾಗತ. ಏನಂದರೆ ತುಂಬ ಬೇಜಾರಾಗಿದೆ. ಏನಂದರೆ ನಾನು ಇದು ಒಂದು ನಮ್ಮ ಹಂಪಿ ಹತ್ರ ಕೆಲವೊಂದು ಲೊಕೇಶನ್ ಇದು ಮಾಡಿದ್ದು ವ್ಲಾಗ್ ಮಾಡ್ಕೊಂಬಂದಿದ್ದೆ. ವ್ಲಾಗ್ ಮಾಡ್ಕೊಂಬಂದು ಎಸ್ ಡಿ ಕಾರ್ಡ್ ನನ್ನ ಬ್ಯಾಗಲ್ಲಿ ಇಟ್ಕೊಂಡಿದ್ದೆ. ವಿಡಿಯೋ ಎಡಿಟ್ ಮಾಡೋಣ ಅಂತ ನಾನು ನಿನ್ನೆ ಮೆಮ್ರಿ ಕಾರ್ಡು ಇದು ಲ್ಯಾಪ್ಟಾಪ್ ಹಾಕಿದ್ರೆ ಲ್ಯಾ ಸಪೋರ್ಟ್ ಆಗ್ತಾಯಿಲ್ಲ. ಎಸ್ ಡಿ ಕಾರ್ಡು ಲ್ಯಾಪ್ಟಾಪಿಗೆ ಸಪೋರ್ಟ್ ಆಗ್ತಾಯಿಲ್ಲ. ಕ್ಯಾಮ್ರಾ ಹಾಕಿದ್ರು ಸಪೋರ್ಟ್ ಆಗ್ತಾಯಿಲ್ಲ. ಫಾರ್ಮೆಟಿಂಗ್ ಎಲ್ಲ ಕೇಳ್ತಾ ಇದೆ. ಮೊಬೈಲಿಗೆ ಹಾಕಿದ್ರು ಯಾವುದಕ್ಕೂ ಸಪೋರ್ಟ್ ಆಗ್ತಾಯಿಲ್ಲ. ಇದು ತುಂಬಾ ಬೇಜಾರಾಗೋಯ್ತು. ಯಾಕಂದರೆ ಅಷ್ಟೊಂದು ಎಫರ್ಟ್ ಹಾಕಿ ವಿಡಿಯೋ ಎಲ್ಲ ಮಾಡ್ಕೊಂಬಂದಿದ್ದೆ. ಏನಪ್ಪ ಈ ಥರ ಆಗಿಬಿಡ್ತು ಅಂತ. ನೀವು ಏನಾದರೂ ಏನಾದರೂ ಈಗ ವ್ಲಾಗು ಅಥವಾ ಏನಾದರೂ ವೀಡಿಯೋಗಳೇನೋ ಮಾಡ್ತೀರಂದರೆ ಒಂದು ಸೆಕೆಂಡರಿ ಆಪ್ಷನ್ ಅಂದರೆ ಏನಾದರೂ ಲ್ಯಾಪ್ಟಾಪ್ಗೆ ಈ ಥರ ಏನಾದರೂ ಹಾಕ್ಕೊಂಬಿಡಿ ಅಂದರೆ ಬೆಟರು. ಯಾಕಂದರೆ ಇವಾಗ ನೋಡಿ, ನಾನು ನಾರ್ಮಲ್ ಅದು ಹಂಗೆ ಬ್ಯಾಗಲ್ಲಿ ಇಟ್ಕೊಂಡಿದ್ದೆ, ಎಲ್ಲ ಮಾಡ್ಕೊಂಬಂದು ಇವಾಗ ನೋಡಿದರೆ ಅದು ಸಪೋರ್ಟೇ ಆಗ್ತಾಯಿಲ್ಲ. ತುಂಬ ಬೇಜಾರಾಗ್ತಾಯಿದೆ. ನೋಡ್ತೀನಿ, ಇವಾಗ ಶಾಪಿಗೆ ಹೋಗ್ತಾಯಿದ್ದೀನಿ, ಇಲ್ಲಿ ಕಂಪ್ಯೂಟರ್ ಶಾಪಿಗೆ, ಏನಾದರೂ ಸ್ವಲ್ಪ ರಿಕವರಿ ಏನಾದರೂ ಮಾಡಿಕೊಡ್ತಾರಾ ಅಂತ. ನಿಮ್ಗೆ ಯಾರಾದರೂ ರಿಕವರಿ ಮಾಡಿಕೊಡ್ತಾರ ಯಾರು ಗೊತ್ತಿದ್ದರೆ ಸ್ವಲ್ಪ ಕಮೆಂಟಲ್ಲಿ ಹಾಕಿಲ್ಲ ಅಂದ್ರೆ ಅವ್ರು ಏನಾದ್ರು ಗೊತ್ತಿದ್ದವರು ಸ ಲಿಂಕ್ ಏನಾದ್ರು ಇದ್ದರೆ ಸೆಂಡ್ ಮಾಡಿ, ಸ್ವಲ್ಪ ಹೆಲ್ಪ್ ಆಗುತ್ತೆ. ಇಲ್ಲಾಂದರೆ ಕಮೆಂಟಲ್ಲಿ ಸೆಕ್ಷನಲ್ಲಿ ಏನಾದ್ರು ಐಡಿಯಾ ಏನಾದರೂ ಮೆನ್ಷನ್ ಮಾಡಿ, ಸ್ವಲ್ಪ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ತುಂಬ ಕಷ್ಟಪಟ್ಟು ಆ ವೀಡಿಯೋ ಮಾಡ್ಕೊಂಬಂದಿದ್ದೆ, ಅವು ಯಾವ ವೀಡಿಯೋನೂ ಸಪೋರ್ಟ್ ಆಗ್ತಾಯಿಲ್ಲ. ತುಂಬ ಅಂದರೆ ತುಂಬ ಬೇಜಾರಾಗೋಯ್ತು. ಇವಾಗ ಇಲ್ಲೇ ನಮ್ಮ ರೂಮ್ ಹತ್ರ ಒಂದು ಶಾಪ್ ಇದೆ, ಶಿಸ್ಟ್ ಕಂಪ್ಯೂಟರ್ ಶಾಪು. ನೋಡೋಣ, ಏನಾದರೂ ಕೇ ಏನಾದರೂ ರಿಕವರಿ ಮಾಡಿಕೊಡ್ತಾರೆ ಅಂತ ಕೇಳೋಣ ಅಂತ ಬಂದಿದ್ದೀನಿ. ಸರಿ ಬನ್ನಿ ನೋಡೋಣ. ಇಲ್ಲೇ ಇದೆ ಶಾಪು. ಅಣ್ಣ ಬಂದು ಟ್ರಾಫಿಕ್ ಮಾಡಾಕವನೆ, ನಾವು ಇಲ್ಲೇ ಹೋಗ್ಬೇಕು ಬಿಡು. ಹೋಲೆ ಅವನು ಇಲ್ಲ ಹಾಕೋಣ ಸೈಡಿಗೆ ಗಾಡಿನ. ಇಲ್ಲೇ ಮರ್ಷಿ, ಇಲ್ಲೇ ಶಾಪ್ ಹಾಕೋಣ. ಬ್ರೋ, ನಮ್ಮದು
बोलिए सर।
ಇದು ಎಸ್ ಡಿ ಕಾರ್ಡ್ ಸಪೋರ್ಟ್ ಮಾಡ್ತಾ ಇಲ್ಲ. ಕ್ಯಾಮ್ರಾ ಹಾಕಿದರೆ ಫಾರ್ಮೆಟಿಂಗ್ ಕೇಳ್ತಾ ಇದೆ. ಸ್ವಲ್ಪ ವಿಡಿಯೋಗಳಿದ್ವು, ರಿಕವರಿ ಮಾಡ್ಕೊಡೋಕೆ ಏನಾಗುತ್ತಾ ಅಂತ.
ಕಾರ್ಡ್ ಪ್ರಾಬ್ಲಮ್ ಇದೆ, problem
Memory memory problem.
Memory problem.
ಹಾಂ, ಕ್ಯಾಮ್ರಾಗೆ ಹಾಕಿದರೆ ಫಾರ್ಮೆಟಿಂಗ್ ಕೇಳ್ತಾ ಇದೆ ಕ್ಯಾಮ್ರಾದಲ್ಲಿ.
हाँ,
ಲ್ಯಾಪ್ಟಾಪ್ಗೆ ಮತ್ತು ಮೊಬೈಲ್ಗೆ ಹಾಕಿದರೆ ಸಪೋರ್ಟ್ ಅಂದರೆ ಏನು ಬರ್ತಾ ಇಲ್ಲ, ತೋರ ಶೋ ಮಾಡ್ತಾ ಇಲ್ಲ.
कितना की है?
फिर देखते हैं, फिर हम वापस कर लेंगे। अभी पैसा नहीं है बहन, मंथ एंड है भाई।
आप लोग पास पैसा नहीं रहता।
ಒಳ್ಳೆ ವ್ಲಾಗ್ ಮಾಡ್ಕೊಂಬಂದಿದ್ದೆ, ಮಾಡ್ಕೊಂಬಂದು ಅಂದರೆ ಸ್ವಲ್ಪ ದಿನ ಇಟ್ಕ ಬ್ಯಾಗಲ್ಲಿ ಇಟ್ಕೊಂಡಿದ್ದೆ.
ಫಾರ್ಮೆಟ್ ಮಾಡಿ ನೋಡಿ,
ಪರ್ಮನೆಂಟ್ ಮಾಡಿದ್ರೆ ವೀಡಿಯೋ ಬರ್ಬೇಕಲ್ಲ, ವೀಡಿಯೋಗಳು ಬರ್ಬೇಕಲ್ಲ, ವೀಡಿಯೋ ಹೋಗ್ಬಿಟ್ರೆ ಕ್ಯಾಮ್ರಾದಲ್ಲಿ ಮಾತ್ರ ಫಾರ್ಮೆಟಿಂಗ್ ಕೇಳ್ತಾ ಇದೆ ಅಷ್ಟೇ. ಲ್ಯಾಪ್ಟಾಪ್ ಹಾಕಿದ್ರೆ ಲ್ಯಾಪ್ಟಾಪ್ ಏನು ಬರ್ತಾ ಇಲ್ಲ, ಶೋ ಮಾ ಅಂದರೆ ಶೋ ಮಾಡ್ತಾ ಇಲ್ಲ ಎಸ್ ಡಿ ಕಾರ್ಡು.
ಲ್ಯಾಪ್ಟಾಪ್ ಏನು ಬರ್ತಾ ಇಲ್ಲ. ಓ ಇಲ್ಲ ಸರ್, ರೆಕಾರ್ಡ್ ಮಾಡಿ ಆದ್ಮೇಲೆ ಏನು ಮಾಡ್ತೀರಾ ಅದಕ್ಕೆ? ರೆಕಾರ್ಡ್ ವಿಡಿಯೋಗೆ
ಯೂಟ್ಯೂಬಲ್ಲಿ ಹಾಕ್ತೀನಿ. ಹ್ಞೂ, ನಿಮಗೂ ಪುಣ್ಯ ಬರುತ್ತೆ ನೋಡಿ, ಯಾಕಂದರೆ ಭಾಳ ಅದ್ರ ಸಖತ್ ವೀಡಿಯೋಗಳು ಮಾಡ್ಕೊಂಬಂದಿದ್ದೆ ನಾನು, ವ್ಲಾಗ್ ಮಾಡ್ಕೊಂಬಂದಿದ್ದೆ ನಮ್ಮೂರಲ್ಲಿ. ಹಂಪಿ ಗೊತ್ತಲ್ಲ, ಹಂಪಿ ವ್ಲಾಗ್ ಮಾಡ್ಕೊಂಬಂದಿದ್ದೀನಿ.
ಹಂಪಿ ಗೊತ್ತು. ಹಾಂ ಹಾಂ ಹಾಂ,
ಅದು ತುಂಬ ಬೇಜಾರಾಗ್ಬಿಡ್ತು ನನಗೆ, ಏನಪ್ಪ ಮಾಡೋದು ಅಂತ ಕತ್ರಿ ಗೊತ್ತಾಗಲಿಲ್ಲ.
प्ले स्टोर
काम नहीं कर रहा है।
काम नहीं कर रहे और शेयर चैट नहीं आता है।
साले को बम से उड़ा दूंगा एक बार हाथ में आ जाए तो।
क्या नहीं आता है? Share chat
Safe sir
Share chat share ಹಾಂ ಇದೆ ಅದೊಂದು ಇದು ಈಗ ಹೆಂಗೆ ಹೆಂಗೆ ಇನ್ಸ್ಟಾಗ್ರಾಮು
share chat
देखिए देखिए जरा बना दीजिए।
ಅದರ ಆ್ಯಪ್ ಅದು.
app app అది
ಕೊಡಿ ಸರ್, ಕೊಡಿ ನೋಡಿ ಸರ್.
ಏನಾಯಿತು, ಏನಾಗಿದೆ?
ಪ್ಲೇ ಸ್ಟೋರ್ नहीं है,
ಪ್ಲೇ ಪ್ಲೇಸ್ಟೋರ್ ಇರಲಿಲ್ಲ?
ಪ್ಲೇ ಸ್ಟೋರ್ ಆಗಿಲ್ಲ,
ಏ ಡೌನ್ ಮಾಡಿಕೊಡ.
ಪ್ಲೇ ಸ್ಟೋರ್ ಆಗಿಲ್ಲ,
ಅದೇನಾದರೂ ಏನು ಪ್ರಾಬ್ಲಮ್ ಆ ಥರ ಬರೋದಕ್ಕೆ?
ಮೆಮೊರಿ ಪ್ರಾಬ್ಲಮ್ ಆಗುತ್ತೆ ಅಂದರೆ ಈ ಥರ ಬರುತ್ತೆ.
ಶೇರ್ ಚಾಟ್ ಆಗಿಲ್ಲ.
ಹಾಂ ಹಾಂ, ಬಂತಾ?
Play Store Play Store
ಹ್ಞೂ Play Store ಇಲ್ಲ, ಇದಕ್ಕೂ ಗೂಗಲ್ಗೆ ಹೋಗಿ ಸಿಗುತ್ತೆ. ಹ್ಞೂ ಗೂಗಲ್ ಇಲ್ಲಲ್ಲ, ಇದು ಕೆಳಗೆ ಇದು ಕೆಳಗೈತೆ ಹೊಡಿ. ಹಾಂ
ಸರ್ವಿಸ್ ಸೆಂಟರ್ ಹೋಗಿ ಅವರು ಚೇಂಜ್ ಮಾಡಿಕೊಡ್ತಾರೆ. ಯಾಕೆ ಫೈವ್ ಇಯರ್ಸ್ ವಾರಂಟಿ ಇದೆ.
ಅಲ್ಲ, ಅಂದರೆ ಅವು ವಿಡಿಯೋ ಸಿಗ್ತಾವಾ? ವಿಡಿಯೋ ತೊಗೊಂಡು ಸಿಕ್ಕಿಲ್ಲ ಏನು ಮಾಡೋಣ ತೊಗೊಂಡು?
ನಿಮಗೆ ಅದು ಯೂಸ್ ಆಗುತ್ತೆ.
ಹಾಂ
ಮತ್ತೆ ಈ ರೆಕಾರ್ಡ್ ಮಾಡಿ ಹೋಗುತ್ತೆ ಅಂದ್ರೆ ಏನು ಮಾಡೋಕ್ಕೆ
ಏನು ಮಾಡೋಕ್ಕಾಗಲ್ಲ ಇಷ್ಟೇ. ಒಂದು ಯಾವುದೋ ಇನ್ಸ್ಟಾಗ್ರಾಮ್ ಒಂದು ರೀಲ್ಸ್ ನೋಡಿದ್ದೆ, ಏನೋ ರಿಕವರಿ ಮಾಡ್ತಾರೆ ಅಂತ ಹೇಳಿದ್ರು ಅದು.
ರಿಕವರಿ ಮಾಡ್ತಾರೆ ಅಂದರೆ ನಿಮಗೆ ನಾನು ಒಂದು ಬೇಕಂದರೆ ನಾನು ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ಅವ್ನಿಗೆ ಕಾಂಟ್ಯಾಕ್ಟ್ ಮಾಡಿ.
ಹಾಂ ಹಾಂ
ಅವರೇ ಮಾಡ್ತಾರೆ ಅಂದರೆ ಓಕೆ.
ಮಾಡ್ತಾರಾ?
ಹಾಂ, ಒಂದು ಜನ ಇದ್ದಾರೆ.
ಹಾಂ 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 ಹಾಂ.
ನಾವು ಡಾಟಾ ರಿಕವರಿ ಗೂಗಲಲ್ಲಿ ಸರ್ಚ್ ಮಾಡಿ ಅವ್ನಿಗೆ ಕಾಲ್ ಮಾಡಿ ಹೇಳಿ.
ಓ, ಇದು ಬೆಂಡ್ ಏನಾಗಿದೆ, ಅದಕ್ಕೆ ಏನಾಗಿದೆ ಏನು
ಹಾಂ, ಡ್ಯಾಮೇಜ್ ಆಗಿಬಿಟ್ಟಿದೆ ಇದು, ಯಾರು ಮಾಡೋಕ್ಕಾಗಲ್ಲ ಇದು.
ಕಟ್ಟಾಗಿದೆ ಮೋಸ್ಟ್ಲಿ, ಅದಕ್ಕೆ ಏನಾದರೂ.
ಹಾಂ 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 ಹಾಂ
ಅಯ್ಯೋ
ಹ್ಞೂ ಹಾಂ, क्या हो गया?
शेख शेख मिलता नहीं।
ಸರಿ ಬ್ರದರ್, ಓಕೆ, thank you.
Shirt Sheikh shirt
ಇದು ನಾನು ಇದು ಗೊತ್ತಾಗಿಲ್ಲ ಕಟ್ಟಾಗಿದ್ದು, ಇದು ಲೈಟಾಗಿ ಕಟ್ಟಾಗಿಬಿಟ್ಟಿದೆ. ಅದು ಇದೆ ಸಿಗ, ಅದೇ ಸಿಗ ಕಟ್ಟಾಗ್ಬಿಟ್ಟೈತಲ್ಲ ಇದು, ಏನು ಮಾಡೋಕ್ಕಾಗಲ್ಲ ಇದು.
ಹಂಪಿ ಎಲ್ಲ ವಿಡಿಯೋ ಐತೆ ಹಂಪಿ ಎಲ್ಲ ವಿಡಿಯೋ ಐತೆ.
ಹಾಂ ಹಾಂ ಇದು ಏನಾಗಿದೆ ಅಂದರೆ ಲೈಟಾಗಿ ಕಟ್ಟಾಗಿದೆ. ಏನಾದ್ರು ಕ್ಯಾಮ್ರಾ ಏನಾದರೂ ಹಾಕ್ಬೇಕಾ ತೆಗಿಬೇಕಾದ್ರೆ ಏನಾದರೂ ಆಗಿದೆ ಗೊತ್ತಿಲ್ಲ, ಕಟ್ಟಾಗಿದೆ. ಇದು ಕಟ್ಟಾದರೆ ಯಾರೇನು ಮಾಡೋಕ್ಕಾಗಲ್ಲ, ಆಪ್ಷನ್ ಏನಿಲ್ಲ. ಸರಿ ಬೈ ಮಾಮ, ಕಟ್ಟಾಗಿದೆ ಅದು.
ಏನು ಮಾಡೋಕ್ಕಾಗಲ್ಲ.
ಏನು ಮಾಡ ಕಟ್ಟಾರೆ ಏನು ಮಾಡೋಕ್ಕಾಗಲ್ಲ. ಆದ್ರೂ ಒಂದು ಟೈಮ್ ಕೇಳೋಣ, ನೋಡೋಣ.
ಅದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ.
ಕಟ್ಟಾಗೈತಲ್ಲ, ಯಾವ ಕಟ್ಟಾರೆ ಏನು ಮಾಡ್ತಾನೆ?
ಹೋಗಿ
ಹೇ ಏನು ಪ್ಯಾಕಿಗೆ ಪ್ಯಾಕಿಗೆ ಆಗ್ತಾನಂತ ಇವನು,
ಏನಾಗಲ್ಲ.
ಏನಾಗಲ್ಲ. ಇವನು ಹಿಂಗೆ ಬರ್ತಾವನೆ ಹಣ ಬಾಂಡು. ಹಾಂ ನೋಡಿ ಸ್ನೇಹಿತರೆ, ಈಗ ಇಷ್ಟೆಲ್ಲ ಕಷ್ಟಪಟ್ಟರೆ ಮಾಡಿರ್ತೀವಿ ವೀಡಿಯೋ ಶೂಟ್ಗಳನ್ನ, ಈ ಥರ ಕೈ ಕೊಟ್ಬಿಟ್ರೆ ತುಂಬ ಅಂದ್ರೆ ತುಂಬ ಬೇಜಾರಾಗುತ್ತೆ.
ನಾವು ಎಷ್ಟು ಸಾಫ್ಟಾಗಿ ಅಂದರೆ ನಾನು ಅಷ್ಟೊಂದು ರಪ್ಪಾಗಿ ಏನು ಯೂಸ್ ಮಾಡಿಲ್ಲ. ಅದು ಹಾಕ್ಬೇಕಾದ್ರೆ ತೆಗಿಬೇಕಾದ್ರೆ ಸ್ಮೂತಾಗೆ ಯೂಸ್ ಮಾಡಿದ್ದೀನಿ. ಅದು ಏನಕ್ಕೆ ಕಟ್ಟಂದರೆ ಒಂಥರ ಬಿರುಕು ಬಿಟ್ಟಿದೆ ಲೈಟಾಗಿ, ಅದಕ್ಕೇನಾದರೂ ಗೊತ್ತಿಲ್ಲ, ಕಟ್ಟಾಗಿದೆ ಲೈಟಾಗಿ ಬಿರುಕು ಬಿಟ್ಟಿದೆ. ಅವರು ಒಂದು ಕಾಂಟ್ಯಾಕ್ಟ್ ನಂಬರ್ ಇದೆ ಕೊಡ್ತೀವಿ, ಅಲ್ಲಿ ಹೋಗಿ ರಿಕವರಿ ಮಾಡೋ ಚಾನ್ಸಸ್ ಇರುತ್ತೆ ಅಂತ ಹೇಳಿದ್ರು. ಆದರೆ ಅದು ಮೆಮೊರಿ ಕಾರ್ಡೇ ಕಟ್ಟಾಗಿದೆಯಲ್ಲ, ಕಟ್ಟಾದರೆ ಏನು ಮಾಡೋಕ್ಕಾಗಲ್ಲ. ಹ್ಞೂ ಇಷ್ಟೇ. ನೀವು ನಿಮಗೇನಾದ್ರು ಹೇಳ ಹೇಳೋದು ನಾನು ಏನಾದ್ರು ಸಜೆಷನ್ ಅಂದರೆ, ಏನಾದರೂ ನೀವು ವ್ಲಾಗ್ ಏನಾದ್ರು ಮಾಡ್ತೀರಂದರೆ ಫಸ್ಟು ನೀವು ಸೆಕೆಂಡರಿ ಡಾಟಾ ಥರ ಏನಾದರೂ ರೆಡಿ ಮಾಡ್ಕೊಳ್ಳಿ. ಏನೋ ಒಂದು ಟಿ ಬಿನೋ ಅಥವಾ ಲ್ಯಾಪ್ಟಾಪು ಸ್ಟೋರೇಜ್ ಮಾಡಿ ಇಟ್ಕೊಳ್ಳಿ. ಯಾಕಂದರೆ ನಿಮ್ಗೇನಾದ್ರು ಒಂದು ಕೈ ಕೊಟ್ಟರು ಇನ್ನೊಂದು ನಿಮಗೆ ಬ್ಯಾಕಪ್ ಇರುತ್ತೆ. ಇವಾಗ ನೋಡಿ, ನಾವು ಅಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋ ಮಾಡ್ಕೊಂಬಂದ್ರೂ ಏನು ಪ್ರಯೋಜನ ಇಲ್ದಂಗೆ ಆಯಿತು. ಈಗ ಒಳ್ಳೆ ಮತ್ತೆ ಒಳ್ಳೆ ರೀಶೂಟ್ ಮಾಡಬೇಕು. ರೀಶೂಟ್ ಮಾಡ್ಬೇಕಂದ್ರೆ ಈಗ ಟೈಮ್ ವೇಸ್ಟು, ಮನಿ ವೇಸ್ಟು. ಮನಿ ಮ್ಯಾಟ್ರ್ ಆಗಲ್ಲ, ಎಲ್ಲ ಟೈಮ್ ವೇಸ್ಟು. ಯಾಕಂದರೆ ಕಂಪ್ನಿಯಲ್ಲಿ ರಜೆ ತೊಗೊಂಡು ಹೋಗಿ ಅಷ್ಟೆಲ್ಲ ಕಷ್ಟಪಟ್ಟೆಲ್ಲ ಶೂಟ್ ಮಾಡ್ಕೊಂಬಂದಿದ್ವಿ. ಇವಾಗೆಲ್ಲ ಅದೇನಂತಾರಲ್ಲ, ನೀರಲ್ಲಿ ಹುಣ್ಸೆ ಹಣ್ಣು ತೊಳ್ದಂಗೆ ಆಯ್ತು ಇವಾಗ. ಏನು ಮಾಡೋಕ್ಕಾಗಲ್ಲ, ಬ್ಯಾಡ್ ಟೈಮ್. ಆಮೇಲೆ ಗೇಟ್ ತೆಗಿ. ಏನೋ ಚಿಮ್ಟದ ಕಿರಿಕಿರಿಯಲ್ಲಿ. ಇಷ್ಟೇ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಾನು ನಿಮಗೆ ಮತ್ತೆ ಇನ್ನೊಂದು ವಿಡಿಯೋ ಸಿಗ್ತೀನಿ. ಏನು ಮಾಡೋಕ್ಕಾಗಲ್ಲ, ಮೂಡೇ ಆಫ್ ಆಗೋಯ್ತು ನಂದು.